Hi, welcome back to my YouTube channel.
So subscribe ಮಾಡಿಕೊಂಡು ವೀಡಿಯೋಸ್ನ ನೋಡಿ.
So Hosapete ಹೊಸಪೇಟೆ ಬಂದಿದ್ದೀವಿ.
ಬಂದಿದ್ದೀವಿ.
ಇವಾಗ ರೂಮಿಂದ ಫ್ರೆಶ್ ಅಪ್ ಆಗಿ ರೆಡಿಯಾಗಿ ಹೋಗ್ತಾ ಇದ್ದೀವಿ. ಎಲ್ಲಿಗೆ? Anjanadri ಬೆಟ್ಟ.
ಹನುಮ ಜನ್ಮಸ್ಥಳ, Anjanadri ಬೆಟ್ಟ.
ಹೋಗೋಣ. ಲೇಟ್ ಆಯ್ತಾ?
ನಾವು ಮಾರ್ನಿಂಗ್ ಹೊಸಪೇಟೆ ಬಂದು ರೂಮ್ ಮಾಡ್ಕೊಂಡು ಉಳ್ಕೊಂಡಿದ್ವಿ. ನಾವು ಇದ್ದಿದ್ದ ರೂಮ್ ಬಂದುಬಿಟ್ಟು ಹೊಸಪೇಟೆಲಿ ವಿಶುಪ್ರಿಯಾ ಕಂಫರ್ಟ್ಸ್ ಅಂತ ಹೇಳ್ಬಿಟ್ಟು. ಸೊ ಇದಿರೋದು ಅಪ್ಪುದ ಸರ್ಕಲ್ ಇದೆಯಲ್ಲ, ಅಪ್ಪು ಸ್ಟ್ಯಾಚು ಮಾಡಿರೋ ಸರ್ಕಲ್ ಇದೆಯಲ್ಲ, ಅದ್ರ ಹತ್ರನೇ ಇದೆ. ಎಲ್ಲಾದ್ರು ಕೇಳಿದ್ರೆ ಹೇಳ್ತಾರೆ. ಬಸ್ ಸ್ಟ್ಯಾಂಡಿಂದ ತುಂಬ ಹತ್ರನೇ ಇದೆ ರೂಮು. ಸೊ ಹೊಸಪೇಟೆಯಿಂದ ಹುಲಗಿ ಹೋದರೆ ಹುಲಗಿಯಿಂದ Anjanadri ಗೆ ಬಸ್ ಸಿಗುತ್ತೆ, ಡೈರೆಕ್ಟ್ ಹೋಗ್ಬೋದು ಅಂತ ಹೇಳಿದ್ರು ಅಂತ ಹೇಳ್ಬಿಟ್ಟು ನಾವು ಹೊಸಪೇಟೆಯಿಂದ ಹುಲಗಿ ಬಸ್ ಹತ್ಕೊಂಡು ಹುಲಗಿಗೆ ಬಂದ್ವಿ. ಹುಲಗಿಯಿಂದ ಸ್ವಲ್ಪ ದೂರ ನಡೆದ್ರೆ ಸಾಕು, ಅಲ್ಲಿ ಗಂಗಾವತಿ ಗಾಡಿ ಯಾವಾಗಲೂ ಇರುತ್ತೆ.
ನಾಡಿದು ನಮ್ಮ ನಾಡಿದು ನಮ್ಮದು ನಮ್ಮ ಕನ್ನಡ ನಾಡಿದು.
ಸೊ ಅಲ್ಲಿ ವಿಚಾರಿಸೋದಕ್ಕೆ ನಮಗೆ ಈ ರೂಟೇ ನಿಯರ್ ಅಂತ ಹೇಳಿದ್ರು. ಇದು ಹತ್ರನೂ ಕೂಡ ಇದೆ, ಅಷ್ಟೊಂದು ದೂರ ಏನು ಅನ್ನಿಸ್ಲಿಲ್ಲ. ಸೊ ಇಲ್ಲೇ ನೋಡಿ, ಸ್ವಲ್ಪ ದೂರ ಹೋದರೆ 1 ಕಿಲೋಮೀಟರು ಕ್ಲಿಫ್ ಜಂಪಿಂಗು ಎಲ್ಲ ಇದೆಯಲ್ಲ, ಅದೆಲ್ಲ ಇಲ್ಲೇ ಹತ್ರ ಇದೆ. ಫೈನಲಿ ನೋಡಿ Anjanadri ಬಂದ್ವಿ. ನಾವು ರೂಮಿಂದ ಹೊರಟಾಗೆ ಆಲ್ರೆಡಿ ಲೇಟ್ ಆಗಿತ್ತು. ಮತ್ತು ಅಲ್ಲಿಂದ ಬೇರೆ ಹತ್ತತ್ರ 1.5 ಗಂಟೆ ಜರ್ನಿ ಬೇರೆ ಇದೆ. ಸೊ ಮಧ್ಯಾಹ್ನ ಬಿಸಿಲು, ಸಿಕ್ಕಾಪಟ್ಟೆ ಬಿಸಿಲು ಬರ್ತಿತ್ತು. ಬಸ್ ಇಳ್ದಿದ ತಕ್ಷಣ ಒಂದು ಸೋಡಾ ಕುಡ್ಕೊಂಡು ಆಮೇಲೆ ಮುಂದೆ ಹೋದ್ವಿ. ಸೊ ಇದೇ ಎಂಟ್ರೆನ್ಸ್ ನೋಡಿ, ಎಷ್ಟು ಜನ ಇದ್ದಾರೆ. ನಾವು ಬಂದಿದ್ದು ಸ್ಯಾಟರ್ಡೆ. ಹನುಮ ಜನ್ಮಸ್ಥಳ Anjanadri ಬೆಟ್ಟ. ಬಿಸಿಲಂತೂ ತುಂಬ ಇತ್ತು, ಜನರು ತುಂಬ ಜನ ಇದ್ದರು. ಮಧ್ಯಾಹ್ನ ಬೇರೆ ಆಗ್ಬಿಟ್ಟಿತ್ತು. ಹೆಂಗೋ ಒಂದು ಜೈ ಶ್ರೀರಾಮ್ ಅಂತ ಅಂದ್ಕೊಂಡು ಬೆಟ್ಟ ಹತ್ತಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಸುಮಾರು ಒಂದು 575 ಹತ್ತತ್ರ ಮೆಟ್ಲಿದೆ ಅಂತ ಅನಿಸುತ್ತೆ. ಮತ್ತು ಇಲ್ಲಿ ಅರ್ಧದವರೆಗೂ ಶೆಡ್ ಇದೆ, ಅಂದರೆ ಮೇಲೆ ಶೀಟ್ ಮಾಡಿದ್ದಾರೆ, ಅದಾದಮೇಲೆ ಶೀಟೇನೂ ಇಲ್ಲ. ಅಲ್ಲಿ ಬಂದಿರೋ ಅಜ್ಜಿರಾಗಲಿ ವಯಸ್ಸಾಗಿರೋರಾಗಲಿ ಎಷ್ಟು ಬೇಗ ಬೇಗ ಹತ್ತುತ್ತಿದ್ರು ಅಂದರೆ, ನಮಗಂತೂ ಸ್ವಲ್ಪ ಸ್ವಲ್ಪ ಮೆಟ್ಲಿಗೆ ತುಂಬ ಸುಸ್ತಾಗಿ ಕೂತ್ಕೊತಿದ್ವಿ. ಮತ್ತು ನಮ್ಮ ಅಮ್ಮ ಮತ್ತು ಪಾಪುನೂ ಅಷ್ಟೇ ಸಿಕ್ಕಾಪಟ್ಟೆ ಫಾಸ್ಟಾಗಿ, ಅವ್ರ ಕಣ್ಣಿಗೂ ಕಾಣಿಸ್ಲಿಲ್ಲ ನಮಗೆ, ಅದು ಎಷ್ಟು ಬೇಗ ಹತ್ತಿದಾರೋ ಗೊತ್ತಿಲ್ಲ. ಮತ್ತು ಇಲ್ಲೆಲ್ಲ ಕಡೆದು Anjaneya ಅಂದು ಮತ್ತು ರಾಮಂದು ಎಲ್ಲ ಫಿಗರ್ ಬಿಡಿಸಿದ್ದಾರೆ. ಮತ್ತು ಪ್ರತಿಯೊಂದು ಕಡೆನೂ ಜೈ ಶ್ರೀರಾಮ್ ಅಂತ ಹೇಳ್ಬಿಟ್ಟು ಇದೆ.
ಹತ್ತದಂಗೆ ಹತ್ತದಂಗೆ ಮೆಟ್ಲು ಜಾಸ್ತಿ ಆಗ್ತಿದೆಯೇನೋ ಅನ್ನಿಸ್ತಿತ್ತು, ಯಾಕೆಂದರೆ ಬಿಸಿಲಲ್ವ ಸಿಕ್ಕಾಪಟ್ಟೆ. ಹಂಗಾಗಿ ನೀರಂತೂ ಎಷ್ಟು ಕುಡಿದ್ರೂ ಸಾಕಾಗ್ತಿರ್ಲಿಲ್ಲ.
ಕುಡೀರಿ ಕುಡೀರಿ, ನೀರು ಕುಡೀರಿ. ಯಾಕೆ ಹಾಂ ಸುಸ್ತಾಗ್ಬಿಡ್ದು ಅಷ್ಟು ಬೇಗ?
Do like this.
ಹ್ಞೂ.
ಮಾರ್ನಿಂಗ್ ಅಥವಾ ಈವ್ನಿಂಗ್ ಟೈಮಲ್ಲಿ ಬಂದ್ವಿ ಅಂದರೆ ವ್ಯೂವೆಲ್ಲ ತುಂಬ ಚೆನ್ನಾಗಿದೆ. ಸುತ್ತ ನೋಡಿದ್ರು ಗ್ರೀನರಿ. ನಾವು ಬಿಸಿಲು ಟೈಮಲ್ಲಿ ಬಂದಿರೋದ್ರಿಂದ ಸಿಕ್ಕಾಪಟ್ಟೆ ಬಿಸಿಲಾಗ್ತಿತ್ತು. ಹತ್ತಕ್ಕೇನು ಅಷ್ಟೊಂದು ಕಷ್ಟ ಇಲ್ಲ ಮಾರ್ನಿಂಗ್ ಅಥವಾ ಈವ್ನಿಂಗ್ ಬಂದರೆ.
ಮನೆಯವರು ಸುಸ್ತಾಗ್ಬಿಟ್ಟಿದ್ದಾರೆ.
ಅಜ್ಜಿ ಮೊಮ್ಮಗ ಕಾಣಿಸ್ತಾ ಇಲ್ವಲ್ಲ?
ಮತ್ತು ಇದು ಮೆಟ್ಲು ಅಷ್ಟೇ ರೆಗ್ಯುಲರ್ ಮೆಟ್ಲು ಥರ ಇಲ್ಲ, ಅರ್ಥಕ್ಕೆಲ್ಲ ಅಷ್ಟಿದೆ. ಆಮೇಲೆ ಸ್ವಲ್ಪ ಬಂಡೆ ಹತ್ರ ಸ್ಲ್ಯಾಂಟಾಗಿ ಹತ್ತೋ ಥರ ಇದೆ. ಒಂಥರ ಚೆನ್ನಾಗಿರುತ್ತೆ ಇದು. ಮಧ್ಯ ಬರೀ ಸುತ್ತಮುತ್ತ ಕಲ್ಲು, ಅದ್ರ ಮಧ್ಯೆ ಎಲ್ಲ ನಡ್ಕೊಂಡು ಹೋಗೋಕ್ಕೆ. ಮತ್ತು ಚಿಕ್ಕ ಜಾಗನೂ ಅಷ್ಟೇ. ಮತ್ತು ಇಳಿಯೋರು ಕೂಡ ಅದೇ ಸೈಡ್ ಇಳಿತಾ ಇರೋದ್ರಿಂದ ಹೋಗೋದು ಬರೋದು ಎಲ್ಲ ಒಂದೇ ಸೈಡು ಸ್ವಲ್ಪ ಇಕ್ಕಟ್ಟು ಅನ್ನಿಸ್ತಿತ್ತು.
ನೋಡಿ ಹೇಗಿದೆ ಬೆಟ್ಟ, ಗುಹೆ ಥರ ಬೇಕು ಫುಲ್ಲು.
ಎಲ್ಲೋ ಅಪರೂಪಕ್ಕೆ ಕ್ಯಾಮ್ರಾ ಇಡ್ತಿದ್ದಾರೆ ನಮ್ಮ ಮನೆಯವರು.
ಉಸಿರು ಬಿಡ್ತಾ ಇಲ್ಲ ಮನೆಯವರು, ಇವರು ಉಸಿರು ಬಿಡ್ತಾ ಇದ್ದಾರೆ. ಫುಲ್ಲು ಫುಲ್ ಪಿಕ್ಚರ್ ಬಿಡ್ತೈತೆ ಇವರು.
ಕರೆಕ್ಟಾಗಿ 80% ಹತ್ತ ಇದೆ.
ಅಯ್ಯಯ್ಯಪ್ಪ.
ನಮ್ಮ ಅಮ್ಮನೂ ಮತ್ತು ಪಾಪುನು ಹತ್ತಿ ಹೋಗಿ ಆಲ್ರೆಡಿ ನಮಗೆ ಯಾಕೆಲ್ಲ ಫೋನ್ ಮಾಡಿಸ್ತಿದ್ದಾರೆ, ಎಲ್ಲಿದ್ದೀರಾ ಅಂತ ಹೇಳ್ಬಿಟ್ಟು. ಅವರೇ ಎಷ್ಟು ಫಾಸ್ಟಾಗಿ ಹತ್ತಿದ್ದಾರೆ ನೋಡಿ.
ಇಷ್ಟು ಬೇಗ ದರ್ಶನ ಮಾಡ್ಬಿಟ್ರಂತ.
ಸ್ವಲ್ಪ ಊಟ ಕೊಡ್ತಾರ ಪ್ರಸಾದ.
ಫಾಸ್ಟಲ್ಲೇ ಫಾಸ್ಟ್ ಅವರಿಬ್ರು.
ದರ್ಶನ ಮುಗಿಸಿ ಅಲ್ಲಿ ಊಟ ಕೊಡ್ತಾರೆ.
ಅಂತೂ ಇಂತೂ ಫೈನಲಿ ಬಂದು ರೀಚ್ ಆದ್ವಿ. ನೋಡಿ ವ್ಯೂ ಅಂತೂ ಎಷ್ಟು ಚೆನ್ನಾಗಿದೆ ಅಂದರೆ, ದೇವಸ್ಥಾನ ಪುಟ್ಟದು, ಬಟ್ ಆದ್ರೂ ವ್ಯೂ ಎಲ್ಲ ತುಂಬ ಸಖತ್ತಾಗಿದೆ. ಸುತ್ತಮುತ್ತ ಎಲ್ಲ ಗ್ರೀನರಿ ಆಗಲಿ ಎಲ್ಲ ತುಂಬ ಚೆನ್ನಾಗಿದೆ.
ಸ್ಲಿಪ್ಪರೆಲ್ಲ ಇಳ್ಬಿಟ್ಟಿದ್ದಾರೆ.
ಬ್ಯಾಗ್ ಇಸ್ಕೊಂಡು.
ಫೈನಲಿ ರೀಚ್ ಆಗಿದ್ದೀವಿ ಬೆಟ್ಟದ ಮೇಲೆ, Anjanadri ಬೆಟ್ಟದ ಮೇಲೆ ಹೋಗ್ತಾ ಇರ್ಬೋದು.
ಇದು ಒಂದು ನಿಮಿಷ ಬ್ಯಾಗ್ ಬರ್ಲಿ.
ಈ ದೇವಸ್ಥಾನ. ಹತ್ಬಿಟ್ರೆ ಅಂತೂ ಇಂತೂ.
ಹತ್ಬಿಟ್ರು ಅವ್ರಿನ್ನೂ ಬಂದಿಲ್ಲ. ಇಲ್ಲ.
ನೀವು ಯಾವಾಗ ಬಂದ್ರಿ ಸಾತ್ವಿಕು? ಯಾವಾಗ ಬಂದ್ರಿ ನೀವು? ಅಜ್ಜಿ ಮತ್ತೆ ಮೊಮ್ಮಗ ಹೆಂಗೆ ಬಂದ್ರಿ ನೀವು?
ಬಂದ್ವಿ ಹೇಳು.
ಅಜ್ಜಿ ಮೊಮ್ಮ ಇಷ್ಟು ಬೇಗ ಬಂದ್ಬಿಟ್ಟಿದ್ಯಾ ನೀನು?
ನಾವು ಫಾಸ್ಟ್.
ಸ್ಪೀಡು, Full speed.
Anjaneya ಎತ್ಕೊಂಬಂದ. ನಮ್ಮನ್ನ Anjaneya ಎತ್ಕೊಂಬಂದಾನ.
ಬಿಸಿಲು ಎಷ್ಟು ಹೊಡಿತಿದೆ ಅಂದ್ರೆ ಯಪ್ಪ ದೇವ.
ಕೊಡ್ತಾ ಇರ್ತಾರಂತೆ.
ಸೊ ನೋಡಿ, ಸುತ್ತ ಎಲ್ಲ ಈ ಥರ ಇದೆ. ಈಗ ದೇವಸ್ಥಾನ ಒಳಗಡೆ ಹೋಗಬೇಕು. ಅಲ್ಲಿ ಯಾರೋ ಬರ್ತಿದ್ರು ಅಂತ ಹೇಳ್ಬಿಟ್ಟು ಸ್ವಲ್ಪ ಸ್ಟಾಪ್ ಮಾಡಿಬಿಟ್ಟಿದ್ರು. ಅವ್ರನ್ನೇನೋ ಮುಟ್ಟಂಗೂ ಇಲ್ವಂತೆ, ಬೇರೆ ಯಾರು ಅವ್ರು ಮುಟ್ಟಿಸ್ಕೊಳೋದು ಇಲ್ವಂತೆ ಅಂತ ಹೇಳ್ಬಿಟ್ಟು. ಸೊ ಅವ್ರಿಗೆ ನಮ್ಮ ಭಾವ ಅಣ್ಣ ಎಲ್ಲ ಅಲ್ಲೇ ಸಿಗಾಕೊಂಬಿಟ್ಟಿದ್ರು ಅಂತ ಅವ್ರಿಗೆ ವೆಯ್ಟ್ ಮಾಡ್ತಾಯಿದ್ದೀವಿ.
ಜೈ ಜೈ ಶ್ರೀರಾಮ್. ಅಷ್ಟೊಂದೇನು ಕ್ಯೂ ಇಲ್ಲ, ತುಂಬ ಫ್ರೀನೇ ಇದೆ. ಎಲ್ಲ ಹೋಗ್ತಾ ಇದ್ದೀವಿ. ಈಗ ದರ್ಶನ ಮಾಡೋಕೆ ಹೋಗ್ತಾ ಇದ್ದೀವಿ.
ಹಾರ ಮಾಡ್ಕೊಂಡ್ ಬಂದಿದ್ದೀನಿ ವೀಳ್ಯದೆಲೆದು.
ದೇವರಿಗೋಸ್ಕರ ಸ್ಪೆಷಲ್ ಹಾರ ಮಾಡಿದ್ದಾಳೆ ನಮ್ಮ ಮನೆಯವಳು. ಫೈನಲಿ ದೇವಸ್ಥಾನ Anjanadri, Anjanadribetta, ಹನುಮ ಜನ್ಮಸ್ಥಳ. ನೋಡಿ, ಈ ದೇವಸ್ಥಾನ ಎಂಟ್ರಿ.
ಒಳಗೆ ವಿಡಿಯೋ ಮಾಡೋಂಗಿಲ್ಲ, ಆದರೂ ಜಸ್ಟ್ ಕ್ಲಿಪ್ಪಿಂಗ್ ಆ್ಯಡ್ ಮಾಡಿದ್ದೀನಿ. 108 ವೀಳ್ಯದೆಲೆಯಿಂದ ಹಾರ ಮಾಡ್ಕೊಂಡು ತೊಗೊಂಬಂದಿದ್ದೆ ನಾನು ದೇವರಿಗೆ ಅಂತ ಹೇಳ್ಬಿಟ್ಟು. Anjaneya ಂಗೆ ವೀಳ್ಯದೆಲೆ ಶ್ರೇಷ್ಠ ಅಂತಾರೆ ಅಲ್ವಾ? ಸೊ ನೋಡಿ, ತೊಗೊಂಡೋಗಿ ಕೊಟ್ಟೆ, ಅವರು ದೇವ್ರ ಹತ್ರ ಇಟ್ಟರು. ಇಲ್ಲಿ ಪೂಜೆ ಕಾಯೆಲ್ಲ ಹೊಡೆಯೋದೆಲ್ಲ ಇಲ್ಲಿ ಮುಂದೆ ಇದೆ, ಅಲ್ಲಿ ನಾವೇ ಮಾಡ್ಕೊಬೇಕು. ನೋಡಿ, ಅವ್ರು ಬಂದಿದ್ರು ಅಂತಲೇ ಸ್ಟಾಪ್ ಮಾಡಿಸಿದ್ರು. ಅವ್ರು ಯಾರಂತ ಕೂಡ ಗೊತ್ತಿಲ್ಲ. ಅವ್ರನ್ನೇನು ಮುಟ್ಟಂಗೂ ಇಲ್ವಂತೆ, ಬೇರೆ ಯಾರು ಮುಟ್ಟಿಸ್ಕೊಳೋದು ಇಲ್ವಂತೆ. ಪೂಜೆನ ತೊಗೊಂಬಂದಿರ್ತೀವಲ್ಲ, ಅದನ್ನ ನೋಡಿ ಇಲ್ಲೇ ಕಾಯಿ ಒಡೆದು ಇಟ್ಟು ನಾವೇ ಪೂಜೆ ಮಾಡಿಕೊಂಡು ತೊಗೊಂಡು ಹೋಗಬೇಕು. ಜೋಡಿಕಾಯಿ ತೊಗೊಂಬಂದು ಪೂಜೆ ಮಾಡಬೇಕು ಇಲ್ಲಿ.
ಅಂದರೆ ದೇವ್ರದ್ದು ಒಳ್ಳೆ ಚೆನ್ನಾಗಿ ದರ್ಶನ ಆಯಿತು, ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು.
ಎಲ್ಲರಿಗೂ ದರ್ಶನ ಆಯಿತು. ತುಂಬ ಫ್ರೀ ಇದೆ ಈ ಸಲ.
ಇಲ್ಲಿ ಪ್ರಸಾದದ ವ್ಯವಸ್ಥೆನೇ ಇರೋದು ಗೊತ್ತಿರಲಿಲ್ಲ, ಯಾಕೆಂದರೆ ಲಾಸ್ಟ್ ಟೈಮ್ ಬಂದಾಗ ಇರಲಿಲ್ಲ ನಾವು. ಸೊ ಹಾಗಾಗಿ ಇಲ್ಲಿ ಯಾರೋ ಒಬ್ಬರು ಅವರೇ ಇವಾಗ ಮುತುವರ್ಜಿ ವಹಿಸ್ಕೊಂಡು ಅವರೊಬ್ಬರೇ ಪ್ರಸಾದದ ವ್ಯವಸ್ಥೆ ಮಾಡಿಸ್ತಿದ್ದಾರಂತೆ.
ಪ್ರಸಾದ ತಿನ್ಬೇಕು ಸಾತು.
ಸೊ ಫೈನಲಿ ಹನುಮಂತನ ಜನ್ಮಸ್ಥಳಕ್ಕೆ ರೀಚ್ ಆಗಿ ಹನುಮಂತನ ದರ್ಶನ ಕೂಡ ಆಯಿತು. ಹನುಮಂತನ ದೇವಸ್ಥಾನ ಅಂದರೆ ಮಂಗಗಳು ಇರಲೇಬೇಕಲ್ವಾ. ನೋಡಿ, ಇಲ್ಲಷ್ಟೇ ಅಲ್ಲ, ಕೆಳಗಡೆ ಮೆಟ್ಲು ಹತ್ತುವಾಗ ಇಳಿಯುವಾಗಿಂದನೂ ಅಷ್ಟೇ ತುಂಬ ಮಂಗಗಳಿದ್ವು. ನೋಡಿ, ಇದೇ ಬೋರ್ಡು ಎಲ್ಲರೂ ಫೋಟೋ ತೆಕ್ಕೊಂಡು ಹಾಕ್ತಿರ್ತಾರಲ್ಲ, ಸೊ ನಾವು ಒಂದೆರಡು ಫೋಟೋಸ್ ತೆಕ್ಕೊಂಡ್ವಿ. ಮತ್ತು ಸುತ್ತ ವ್ಯೂ ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ, ಮತ್ತು ದೇವಸ್ಥಾನನೂ ಅಷ್ಟೇ ಅಷ್ಟೇ ಚೆನ್ನಾಗಿ ಇಟ್ಕೊಂಡಿದ್ದಾರೆ. ಚಿಕ್ಕ ದೇವಸ್ಥಾನ ಆದ್ರೂ ತುಂಬ ಕ್ಯೂಟಾಗಿದೆ. ಇಲ್ಲಿ ನೋಡಿ, ನಾವು ಇಳ್ದು ಹೋಗ್ತಿರ್ಬೇಕಾರ ಇದು ನೋಡಿದ್ದು. ಮಂಗ ನೋಡಿ ಎಷ್ಟು ಚೆನ್ನಾಗಿ ವಾಟರ್ ಬಾಟಲ್ ನೀರು ಇಟ್ಕೊಂಡು ಕುಡಿತಾ ಇದೆ.
ಮುಟ್ಬೇಡಪ್ಪೆ.
ಬಾಯಾರಿಕೆ ಆಗಿತ್ತು ಅನ್ಸುತ್ತೆ ಅದಕ್ಕೂ.
ಬಾ ಧೃತಿ ಕಡೆ ಹೆಂಗೆ ಕುಡಿತೈತೆ ನೋಡು.
ನೋಡಿ ಎಷ್ಟು ಚೆನ್ನಾಗಿ ಕುಡಿತಾ ಇದೆ.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಎಕ್ಸ್ಪೀರಿಯನ್ಸ್.
ದೇವಸ್ಥಾನ ಮಾತ್ರ ತುಂಬ ಚೆನ್ನಾಗಿದೆ. ಹನುಮಂತನ ಭಕ್ತರಂತೂ ಒಂದು ಸತಿನಾದರೂ ವಿಸಿಟ್ ಮಾಡಿ ಇಲ್ಲಿಗೆ, ತುಂಬ ಚೆನ್ನಾಗಿದೆ ದೇವಸ್ಥಾನ, ಹನುಮಂತನ ಜನ್ಮಸ್ಥಳ. ಸೊ ಏನೋ ಒಂಥರ ಖುಷಿ ಆಯಿತು. ನಾವಿಲ್ಲಿಗೆ ಬರ್ತಿರೋದು ಸೆಕೆಂಡ್ ಟೈಮು. ಫಸ್ಟ್ ಫ್ರೆಂಡ್ಸ್ ಜೊತೆ ಒಂದು ಸತಿ ಹೋಗಿದ್ವಿ. ಸೊ ಇದು ಸೆಕೆಂಡ್ ಟೈಮ್ ನಮ್ಮದು. ಲಾಸ್ಟ್ ಟೈಮ್ಗೂ ಈ ಟೈಮ್ಗೂ ಜನದ್ದು ಡಿಫ್ರೆನ್ಸ್ ತುಂಬಾ ಇದೆ. ಯಾಕೆಂದರೆ ಲಾಸ್ಟ್ ಟೈಮ್ ನಾವು ಬಂದಾಗ ಇದು ಏನು ಮಾಲಾರ್ಪಣೆ ಅಂತ ಹೇಳ್ಬಿಟ್ಟು ಏನೋ ಮಾಡ್ತಿದ್ರು, ಸಿಕ್ಕಾಪಟ್ಟೆ ಜನ ಅವಾಗಂತೂ. ಈ ಟೈಮ್ ನೋಡಿ ಫುಲ್ಲು ಫ್ರೀಯಾಗಿ ನೆಮ್ಮದಿಯಿಂದ ದರ್ಶನ ಆಯಿತು.
ಮೇಲೆ ಎತ್ಕೊಂಡು ಹಂಗೆ ಇವಾಗ
ಕೊಡು ಅಂತ ಬಾಟ್ಲಿ ನೋಡಲಿ.
ಬುಚ್ ತಾನ ಓಪನ್ ಮಾಡತ್ ನೋಡ್ರಿ, ಹೆಂಗ್ ಕ್ಲೀನಾಗಿ ಓಪನ್ ಮಾಡತ್ತ ಅದನ್ನ.
ಇಲ್ಲ, ನನ್ನ ಹತ್ರ ಐತಿದೆ.
ಏನು ಏನಿಲ್ಲ.
ಚಲೋ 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 ಚಲೋ.
ಇವನು ನೋಡಿ ಇಲ್ಲಿ ಮೆಟ್ಲು ಮೇಲೆ ಇಳಿಲೇ ಇಲ್ಲ ಅವನತ್ಲಾಗೆ, ಆ ಸೈಡಲ್ಲಿ ಇರುತ್ತಲ್ಲ ಅದ್ರ ಮೇಲೆ ಬಂದ. ಮತ್ತೆ ಎಲ್ಲರೂ ಮಂಗಗಳು ಬಂದರೆ ಮಾತ್ರ ಸಿಕ್ಕಾಪಟ್ಟೆ ಹೆದ್ರುಕೊಂಡು ಓಡ್ ಬಂದ್ಬಿಡೋನು.
Anjanadri ಬೆಟ್ಟನ ಸಾಧಿಸ್ಬಿಟ್ವಿ. ಬೆಟ್ಟ ಗುಡ್ಡ ಹತ್ತುತ್ತಾ ಇದೀವಿ.
ಅನು ಪ್ಯಾಟ್ರನ್.
ಸಾತ್ವಿಕ್ ಅವ್ರ ಬೆಟ್ಟ
ಅಷ್ಟೇ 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 ಇವಾಗ
ಡೋರ ಡೋರ ಬೆಟ್ಟ ಗುಡ್ಡ.
ಅಷ್ಟೇ ಅಷ್ಟೇ ಈಗ ಅಷ್ಟೇ, ಅಲ್ಲಿ ಆಗಲ್ಲ.
ನೀವ್ ಯಾಕೆ ತಲೆ ಕೆಡ್ಸ್ಕೊಂತೀರ?
ಇದೆಲ್ಲ ಇಲ್ಲ.
ನಾನು ನಿಂದೇನು ಮಾಡ್ತಿಲ್ಲ, ಅಮ್ಮರ್ದು. ಎಲ್ಲಿಗೆ ಹೋಗ್ತಾ ಇದೀರಾ? ಎಲ್ಲಿಗೆ? ಬಾಯ್ ಬಾಯ್ನಾ?
ಅಪ್ಪ ಹೊಡಿತಾರ ಮೇಲೆ ನನಗೆ.
ಸಾತ್ವಿಕ್.
ಏನು ಮಾಡೋದು, ಏನು ಮಾಡೋದು, ಏನು ಮಾಡೋದು? ಹಂಗ್ ಮಾಡಕ್ ಹೋಗ್ಬೇಡ್ರಿ. ಹಂಗ್ ಮಾಡಿದ್ರೆ ಇದು ಮಾಡೋದು.
ಹ್ಞೂ, ಹಂಗೆ ಮಾಡಬಾರ್ದು. ಸುಮ್ಮನೆ ನೋಡ್ತಾ ಇದ್ರೆ.
ಹೆಂಗಿತ್ತಮ್ಮ ಬೆಟ್ಟ? ಕಾಣಿಸ್ತದೆ ಸಾತ್ವಿಕ್. ಬೆಟ್ಟ ಸುಸ್ತಾಯ್ತಾ ಸಾತ್ವಿಕ್? ಇಳಿಬೇಕಾದ್ರೆ ಏನಿತ್ತು ಅಲ್ಲೇನಿತ್ತು?
ಮಂಗ.
ಏನ್ ಸಿಕ್ತು ಅಲ್ಲಿ?
ದೇವ್ರ ದರ್ಶನ ಎಲ್ಲ ಚೆನ್ನಾಗಾಯಿತು. ಮುಗಿಸ್ಕೊಂಡು ನಾವು ಫೋಟೋಸ್ ಎಲ್ಲ ತೆಕ್ಕೊಂಡು ಹೊರಟ್ವಿ. ನೆಕ್ಸ್ಟ್ ನಾವು ಅಲ್ಲಿಂದ ಹಂಪಿಗೆ ಹೊರಟ್ವಿ. ಅದ್ರ ವ್ಲಾಗ್ನ ನೆಕ್ಸ್ಟು ಹಾಕ್ತೀನಿ. ಸೊ ಇವಾಗ ಒಂದು ವೀಡಿಯೋ ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. Thank you for watching.